ಬಳಗಾನೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶಿವಕುಮಾರ್ ನಾಯಕ್ ಮತ್ತು ಅವರ ಸಹೋದರ ಮೂಕಪ್ಪ ನಾಯಕ್ ಖಾಜಾ ಸಾಬ್ ಮೇಲೆ ದೈಹಿಕ ಹಲ್ಲೆ ಎಸಗಿ ಸಂತ್ರಸ್ತನ ಮೇಲೆಯೇ ಜಾತಿ ನಿಂದನಾ ಮೊಕದ್ದಮೆಯನ್ನು ದಾಖಲಿಸಿರುವುದನ್ನು ಖಂಡಿಸಿ ಮಸ್ಕಿಯ ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್ ಹಾಗೂ ಶಾಸಕರ ಆರ್ ಬಸನಗೌಡ ತುರ್ವಿಹಾಳ್ ಸುದ್ದಿಗಾರರಿಗೆ ಪ್ರತಿಕ್ರಿಯಿಸಿದರು.
ಮಸ್ಕಿ ವಿಧಾನಸಭಾ ಕ್ಷೇತ್ರದ ಬಳಗಾನೂರು ಪಟ್ಟಣ ಪಂಚಾಯಿತಿಯಲ್ಲಿ ಇತ್ತೀಚೆಗೆ ಮೊನ್ನೆ ತಾನೇ ಏನೈತೆ ಹಲ್ಲೆ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪ್ರತಿ ದೂರನ್ನು ದಾಖಲಿಸಿ ದೌರ್ಜನ್ಯ ಎಸಗಿರ್ತಕ್ಕಂಥ ಘಟನೆ ನಡೆದಿದೆ ಸರ್. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಈಗಾಗಲೇ ನಮಗೆ ಗಮನಕ್ಕೆ ಬಂದಂತೆ ಬಳಗಾನೂರು ಪಟ್ಟ ಪಟ್ಟಣ ಪಂಚಾಯತಿಯಲ್ಲಿ ಇವತ್ತು ಕಾನೂನುಬದ್ಧವಾಗಿ ಲೇಔಟ್ ಮಾಡಿರುವಂಥ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮದಾರರನ್ನ ಲಂಚಕ್ಕೆ ಬೇಡಿಕೆ ಇಟ್ಟು, ಆದಾಗ್ಯೂ ಅವರು ಒಂದು ಹಂತಕ್ಕೆ ಲಂಚವನ್ನು ಕೊಟ್ಟಾಗ್ಯೂ ಸಹ ಇನ್ನೂ ಹೆಚ್ಚಿನ ಲಂಚಕ್ಕೆ ಬೇಡಿಕೆಯನ್ನು ಇಡುವುದರ ಮೂಲಕ ಅವರು ಅದನ್ನು ಪ್ರತಿಭಟಿಸಿದಾಗ ಅವರ ಮೇಲೆ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಮತ್ತು ಅವರ ಸಹೋದರರು ಹಲ್ಲೆ ಮಾಡಿರುವಂಥದ್ದು ಇವತ್ತು ಬಹಳ ಒಂದು ಖಂಡನೀಯವಾಗಿರುವಂಥದ್ದು. ಮತ್ತು ಅವರು ಕೊಟ್ಟಿರುವಂಥ ದೂರನ್ನು ತಕ್ಷಣ ದೂರು ತೆಗೆದುಕೊಳ್ಳದೆ ಇವತ್ತು ತಮ್ಮ ಅಧಿಕಾರದ ಒಂದು ದುರುಪಯೋಗವನ್ನು ಸಹ ಇವತ್ತು ಪಡಿಸಿಕೊಂಡಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಆದಾಗ್ಯೂ ಸಹ ಇವತ್ತು ಪೊಲೀಸರು ಮತ್ತೆ ಅವರಿಂದ ಸಹ ದೂರನ್ನು ಪಡೆದುಕೊಂಡಿರುವಂಥದ್ದು ಇವತ್ತು ಖಂಡನೀಯ. ಯಾಕಂದರೆ ಅವರು ನ್ಯಾಯಯುತವಾಗಿರುವಂಥ ತಮ್ಮ ಬೇಡಿಕೆಯನ್ನು ಇಟ್ಟಾಗ ಇವತ್ತು ಲಂಚಕ್ಕಾಗಿ ಅವರ ಮೇಲೆ ಹಲ್ಲೆ ಆಗಿರುವಂಥದ್ದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಅದಕ್ಕೆ ಅವ್ರಿಗೆ ಏನು ಸರಿಯಾದ ರೀತಿಯಿಂದ ಹೇಳಿ ಕಳಿಸುವಂಥದ್ದು ನಮ್ಮ ಜವಾಬ್ದಾರಿ. ಒಬ್ರು ಇವತ್ತು ಒಳ್ಳೆಯವ್ರು ಇರ್ತಾರೆ, ಒಬ್ರು ಕೆಟ್ಟವ್ರು ಇರ್ತಾರೆ, ಏನೇ ಮಾತಾಡ್ತಿರ್ತಾರೆ. ಅದನ್ನೆಲ್ಲ ನಾವು ಜನಪ್ರತಿನಿಧಿಗಳಾದಂಥವ್ರು ತಾಳ್ಮೆಯಿಂದ ನಮ್ಮ ಕೆಲಸವನ್ನು ಮಾಡುವಂಥದ್ದು ಕಲ್ತ್ಕೋಬೇಕು. ಯಾರು ಏನಂದ್ರು ಕೂಡ ಅವ್ರಿಗೆ ಇದನ್ನ ಮಾಡ್ತಕ್ಕಂಥದ್ದಲ್ಲ. ಅವ್ರು ನಮ್ಮನ್ನೆಲ್ಲ ಜ ಓಟ್ ಹಾಕಿ ಆರಿಸಿ ಕಳಿಸಿರ್ತಾರೆ. ಅವ್ರಿಗೆ ಒಂದೇ, ಅವ್ರೊಬ್ರು ಒಳ್ಳೆಯವರು ಒಳ್ಳೆ ಮಾತಾಡ್ತಾರೆ, ಒಬ್ರು ಕೆಟ್ಟ ಮಾತಾಡ್ತಾರೆ, ಸರಿಪಡಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಯಾರೇ ಅಧ್ಯಕ್ಷರು ಇರಲಿ, ಸದಸ್ಯರು ಇರಲಿ, ಯಾರೇ ಇರಲಿ.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ ಪ್ರಜಾಪ್ರತಿಧ್ವನಿ ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.